ಮತ್ತೋರ್ವರು ನಮ್ಮ ಮಹಾದಾನಿಗಳು ನಮ್ಮ ದಿವಾಕರ್ ರಾವ್ ಕಟೀಲು ಅವರ ಎಕ್ಸ್ಕ್ಲೂಸಿವ್ ನೆಟ್ವರ್ಕ್ ಕಂಪನಿ ಮೂಲಕ ಒಂದು ಕೋಟಿ ರೂಪಾಯಿಯವರೆಗೆ ನಮಗೆ ಈ ವರ್ಷವೂ ಸಹಾಯ ಮಾಡಿ ನಮಗೆ ಅತ್ಯುನ್ನತವಾಗಿ ಪ್ರತಿ ವರ್ಷವೂ ಸಹಕಾರ ನೀಡ್ತಾ ಇದ್ದಾರೆ. ದಿವಾಕರ್ ರಾವ್ ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಬಂಧುಗಳೇ, ನಮ್ಮ ಜೊತೆ ನಮ್ಮ ಹೆಮ್ಮೆಯ ಮಾಜಿ ಮುಖ್ಯಮಂತ್ರಿಗಳು.
ಆತ್ಮೀಯರೇ, ಇದೀಗ ಸಿ ಎ ದಿವಾಕರ್ ರಾವ್ ಅವರಿಗೆ ಅಭಿನಂದನೆ. ತಾವು ಸಮ್ಮಾನದ ಆಸನದಲ್ಲಿ ಆಸೀನರಾಗಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಮನುಷ್ಯನಿಗೆ ಬರುವ ಸಂಪತ್ತುಗಳಿಗೆ ಮೂರು ಗತಿಗಳಿವಂತೆ. ಅದು ಮೊದಲೇದು ದಾನ, ಎರಡನೇದು ತಾನು ಅನುಭವಿಸೋದು, ಅಲ್ಲದಿದ್ರೆ ನಾಶ ಆಗಿ ಹೋಗೋದು. ಹಾಗಾಗಿ ಬಂದ ಸಂಪತ್ತನ್ನು ದಾನ ಮಾಡಿದವರು ಈ ನಾಡಿನಲ್ಲಿ ಶ್ರೇಷ್ಠರನ್ನಿಸಿಕೊಳ್ಳುತ್ತಾರೆ ಅಂತ ಬಲ್ಲವರು ಆಡುತ್ತಾರೆ. ಇದೀಗ ದಿವಾಕರ್ ರಾವ್ ಅವರ ಬಗೆಗೆ ಅಭಿನಂದನೆಯ ಮಾತುಗಳನ್ನು ಅಶೋಕ ಪಕ್ಕಳ ನಿಮ್ಮ ಮುಂದೆ ಆಡುತ್ತಾರೆ.
ಇವತ್ತಿನ ಮಹಾದಾನಿ ಸನ್ಮಾನದ ಈಗ ಪೀಠವೇರಿದವರು ಸಿ ಎ ದಿವಾಕರ್ ರಾವ್ರವರು. ಸಿತ್ಲ ಸಿ ಎ ದಿವಾಕರ್ ರಾವ್ ಕಟೀಲಿನ ಸಿತ್ಲ ಸುಬ್ರಾಯ ಶಾನುಭೋಗ ಮತ್ತು ಯಶೋದಮ್ಮ ದಂಪತಿಗಳ ಪುತ್ರ ರತ್ನ. ಒಂದು ಮಾತಿದೆ, ಹೆಸರ ಹಂಗೆ ಕೈಯ ಕಸಿವಿಸಿಯ ತಮ್ಮ ಕಳೆದು ಒಸಗೆ ಬೀರುವ ಹಣತೆಗೆ. ಒಂದು ಹಣತೆ ಉರಿಯುತ್ತ ಕತ್ತಲನ್ನು ದೂರ ಮಾಡಿ, ಅಂಧಕಾರ ಅಜ್ಞಾನವನ್ನು ದೂರ ಮಾಡಿ ಜ್ಞಾನದ ಬೆಳಕನ್ನು ಚೆಲ್ತದೆ. ಅಂಥ ಕೆಲಸವನ್ನು ಮಾಡಿದವರು ನಮ್ಮ ಚಾರ್ಟರ್ಡ್ ಅಕೌಂಟೆಂಟ್ ದಿವಾಕರ್ ರಾವ್ರವರು. ಸಾವಿರದ ಒಂಬೈನೂರ ಅರವತ್ನಾಲ್ಕು ಅಕ್ಟೋಬರ್ ತಿಂಗಳ ಹತ್ತೊಂಬತ್ತನೇ ತಾರೀಕಿಗೆ ಈ ಲೋಕಕ್ಕೆ ಬೆಳಕನ್ನು ಕಂಡರು. ಆನಂತರ ಪ್ರಾಥಮಿಕ ಶಿಕ್ಷಣವನ್ನು ಕಟೀಲು ದುರ್ಗಾ ಪರಮೇಶ್ವರಿ ಪ್ರಾಥಮಿಕ ಶಿಕ್ಷಣದಲ್ಲಿ ಮಾಡಿ ಪಿ ಯು ಸಿ ಮತ್ತು ಬಿ ಕಾಮ್ ಶಿಕ್ಷಣವನ್ನು ಉಜಿರೆಯ ಮಂಜುನಾಥೇಶ್ವರ ಕಾಲೇಜಲ್ಲಿ ಮಾಡಿದರು. ಅಲ್ಲಿ ಸಿದ್ಧವನ ಗುರುಕುಲದಲ್ಲಿ ಗುರುಕುಲದಲ್ಲಿ ಇದ್ದರು. ಆನಂತರ ಚಾರ್ಟರ್ಡ್ ಅಕೌಂಟೆಂಟ್ಗೋಸ್ಕರ ಬೆಂಗಳೂರಿಗೆ ಹೋದರು. ಎಳವೆಯಲ್ಲಿ ಯಕ್ಷಗಾನ ನೋಡುವಂಥ ವಿಶೇಷ ಆಸಕ್ತಿ. ಬೆಳಗ್ಗಿನವರೆಗೆ ಕಟೀಲು ಶ್ರೀ ಕ್ಷೇತ್ರದಲ್ಲಿ ನಡೆಯುವ ಯಕ್ಷಗಾನ ನೋಡೋದು, ಶಾಲೆಗೆ ಸರಿಯಾದ ಸಮಯಕ್ಕೆ ಹಾಜರಾಗೋದು ಅವರ ವಿಶೇಷ ಇತ್ತು. ಯಕ್ಷಗಾನದಲ್ಲಿ ಮೇಷ್ಟ್ರು ಕಂಡ್ರೆ ನಾಳೆ ಶಾಲೆಗೆ ಬರ್ತಾನೋ ಇಲ್ವೋ ಅನ್ನುವಂಥ ಒಂದು ಪ್ರಶ್ನೆ ಇದ್ದರೆ ಪ್ರತಿದಿನ ಶಾಲೆಗೆ ಸರಿಯಾದ ಸಮಯಕ್ಕೆ ಹೋಗಿ ವ್ಯಾಸಂಗಕ್ಕೆ ವಿಶೇಷ ಒತ್ತು ಕೊಟ್ಟವರು ನಮ್ಮ ರಾವ್ರವರು. ಆನಂತರ ಬೆಂಗಳೂರು ಸೇರಿಕೊಂಡ್ರು. ಅಲ್ಲಿ ಚಾರ್ಟರ್ಡ್ ಅಕೌಂಟೆಂಟ್ ಆಗಿ ದೊಡ್ಡ ದೊಡ್ಡ ಕಂಪನಿಗೆ ತನ್ನನ್ನು ಅರ್ಪಿಸಿಕೊಂಡ್ರು, ವಿಶೇಷ ಸೇವೆ ಮಾಡಿದರು. ಈಗಲೂ ವಿಶೇಷ ಅಧಿಕಾರಿಯಾಗಿ ಸೇವೆ ಮಾಡ್ತಾ ಇದ್ದಾರೆ.
ಯಕ್ಷಗಾನದ ಆಸಕ್ತಿ ಎಷ್ಟಿತ್ತು ಅಂತ ಹೇಳಿದರೆ, ಅವರು ಮಾಡಿದ ವೇಷಗಳನ್ನು ಒಮ್ಮೆ ಹೇಳಿದರೆ ಅವರಿಗೆ ಸಮಾಧಾನ ಆಗ್ಬೋದು. ಇವತ್ತು ಪಟ್ಲರ ಮೇಲೆ ಇಟ್ಟಂತಹ ಪ್ರೀತಿ ಒಂದರ್ಥದಲ್ಲಿ ಯಕ್ಷಗಾನದ ಮೇಲೆ ಇಟ್ಟಂತಹ ಪ್ರೀತಿ, ಯಕ್ಷಗಾನ ಬೆಳೆಯುತ್ತಿರುವಂತಹ ಶೈಲಿ, ಪಟ್ಲರು ಬೆಳೆಸ್ತಿರುವಂತಹ ಆ ಒಂದು ಕಾರ್ಯಪ್ರವೃತ್ತತೆಯನ್ನು ನೋಡಿ ಅವರು ವಿಶೇಷ ಸಹಕಾರ ಕೊಟ್ಟರು. ಇವರು ವಿದ್ವಾನ್ ವೆಂಕಟೇಶ ಉಪಾಧ್ಯಾಯರ ಗರಡಿಯಲ್ಲಿ ಅವರ ಶ್ರೇಷ್ಠ ಶಿಷ್ಯನಾಗಿ ಕಟೀಲು ಹೈಸ್ಕೂಲ್ನ ಮಕ್ಕಳ ಮೇಳದಲ್ಲಿ ವಿವಿಧ ಪ್ರಸಂಗಗಳಲ್ಲಿ ವೇಷ ಮಾಡಿದ ಅನುಭವ ಇದೆ. ಕಾರ್ತವೀರ್ಯಾರ್ಜುನದ ಕಾಳಗದಲ್ಲಿ ಕಾರ್ತವೀರ್ಯ ಹಾಗೂ ಪರಶುರಾಮ, ಚಂದ್ರಹಾಸ ಚರಿತ್ರೆಯ ಚಂದ್ರಹಾಸ ಹಾಗೂ ದುಷ್ಟಬುದ್ಧಿ, ಸುಧನ್ವಾರ್ಜುನದ ಸುಧನ್ವ, ಪೂರ್ಣಾಹುತಿಯ ಕೃಷ್ಣ, ರಾಜ ಯಯಾತಿ, ಹಾಗೆಯೇ ಗದಾಯುದ್ಧದ ಕೌರವ ಹಾಗೂ ಕೃಷ್ಣ, ಜೀವಕಾರುಣ್ಯದ ಘೋರಗಿಡುಗ, ವಾತಾಪಿ ಜೀರ್ಣೋಭವ ಪ್ರಸಂಗದ ವಾತಾಪಿ ಪಾತ್ರ, ಕಟೀಲು ಕ್ಷೇತ್ರ ಮಹಾತ್ಮೆಯಲ್ಲಿ ನಂದಿನಿ ಹಾಗೂ ದೇವಿ ಪಾತ್ರ, ದೇವಿ ಮಹಾತ್ಮೆಯ ಮಹಿಷಾಸುರ ಪಾತ್ರ ಮಾಡಿದಂಥ ವಿಶೇಷ ಅನುಭವ ನಮ್ಮ ಚಾರ್ಟರ್ಡ್ ಅಕೌಂಟೆಂಟ್ ಇದೆ. ವೃತ್ತಿಯಲ್ಲಿ ಚಾರ್ಟರ್ಡ್ ಅಕೌಂಟೆಂಟ್, ಪ್ರವೃತ್ತಿಯಲ್ಲಿ ಶ್ರೇಷ್ಠ ಯಕ್ಷಗಾನ ಕಲಾವಿದ. ಒಬ್ಬ ಚಾರ್ಟರ್ಡ್ ಅಕೌಂಟೆಂಟ್ ಆಗಿ ಈ ಯಕ್ಷಧ್ರುವಕ್ಕೆ ಒಂದು ಕೋಟಿ ರೂಪಾಯಿ ಕೊಟ್ಟಂತಹ ಮಹಾದಾನಿಗೆ ಈ ದಶಮ ಸಂಭ್ರಮದ ದಶಕೋಟಿ ಸಂಭ್ರಮದ ಪಾಲುದಾರನಿಗೆ ನಡೀತಿರುವಂತಹ ಗೌರವ. ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯ ಹಾರೈಕೆಯ ಬೀಳ್ಗೋಡೆ ಅವರ ಶಿರದ ಮೇಲೆ ಇರಲಿ ಅಂತೇಳಿ ಹಾರೈಸ್ತಾ ಈ ಗೌರವವನ್ನು ಅವರ ಮುಡಿಗೆ ಸಮರ್ಪಿಸ್ತಾ ಇದ್ದೆ.
ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಪಾದಪದ್ಮಗಳಿಗೆ ನಮಿಸುತ್ತಾ ಹಾಗೂ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ದೇವರ ಚರಣಗಳಿಗೆ ನಮಸ್ಕಾರ ಮಾಡುತ್ತಾ, ವೇದಿಕೆಯಲ್ಲಿರುವಂತಹ ಯತಿವರ ಯತಿವರೇಣ್ಯರಿಗೆ ನಮಿಸುತ್ತಾ ಹಾಗೂ ನಮ್ಮ ಊರಿನ ಪೂಜ್ಯ ಕಟೀಲು ದೇವಿಯ ಅರ್ಚಕರಾದಂತಹ ಲಕ್ಷ್ಮೀನಾರಾಯಣ ಆಶ್ರಣ್ಣರಿಗೆ ವಂದಿಸುತ್ತಾ, ಈ ವೇದಿಕೆಯಲ್ಲಿರುವ ಎಲ್ಲ ಮಹನೀಯರಿಗೆ ವಂದನೆಗಳು ಹಾಗೂ ಇಲ್ಲಿ ನೆರೆದಿರುವಂತಹ ಕಲಾವಿದರಿಗೆ ಹಾಗೂ ಕಲಾಭಿಮಾನಿಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಎರಡು ಮಾತು. patla ಭಾಗವತ್ ಎಂದರೆ ಅವರೊಂದು ವಿಸ್ಮಯ. ಈಗ ಇವತ್ತು ಬೆಳಿಗ್ಗೆಯಿಂದ ಸಾವಿರಾರು ಜನ ಇಲ್ಲಿ ಬರುತ್ತಾ ಇದ್ದಾರೆ. ಎಲ್ಲರ ಮನಸ್ಸಿನಲ್ಲಿ ಒಂದು ಆಶ್ಚರ್ಯ, ಒಬ್ಬ ಯಕ್ಷಗಾನದ ಕಲಾವಿದ, ಒಬ್ಬ ಯಕ್ಷಗಾನದ ಭಾಗವತನಿಂದ ಇಷ್ಟು ದೊಡ್ಡ ಕಾರ್ಯಕ್ರಮ ಅದು ಮಾಡುವುದೆಂದರೆ, ಇದನ್ನು ಒಂದು ಸಂಯೋಜನೆ ಮಾಡುವುದೆಂದರೆ ಅದು ಹೇಗೆ ಸಾಧ್ಯ? ಇದು patla ಭಾಗವತರ ವರ್ಚಸ್ಸು, ಇದು ಅವರ ಮಹಾಗುಣ. ಆದ್ದರಿಂದ ಇಷ್ಟೊಂದು ದಾನಿಗಳು, ಇಷ್ಟೊಂದು ಅವರ ಕಲಾಭಿಮಾನಿಗಳು ಎಲ್ಲರೂ ಬಂದು ಇದನ್ನು ತುಂಬ ಚಂದ ಮಾಡಿ ಈಗ ನೆರವೇರಿಸ್ತಾ ಇದ್ದಾರೆ. ನಿನ್ನೆ ಇವತ್ತು ಎರಡು ದಿವಸದಿಂದ ಮಳೆಯೂ ಇಲ್ಲದೆ ಇದು ಬಹಳ ಒಂದು ಚೆನ್ನಾಗಿ ಇಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಇದು ಜರುಗ್ತಾ ಇದೆ. ಆದರೆ ಮಳೆ ನಿಂತಿದೆ ಮಾತ್ರ, ಈ Yakshadhruva Patla Foundationಗೆ ಹರಿದು ಬರುತ್ತಿರುವಂತಹ ಕೋಟಿ ಲಕ್ಷ ಆ ದೇಣಿಗೆ ಇನ್ನೂ ಹರಿದು ಬರುತ್ತಲೇ ಇದೆ. patla ಭಾಗವತರನ್ನು ಈಗ ಒಂದೇ ವಾಕ್ಯದಲ್ಲಿ ಒಂದು ಅವರ ಡೆಫಿನೇಷನ್ ಏನಂತ ಹೇಳಿದರೆ, ವಿದ್ಯಾ ದದಾತಿ ವಿನಯಂ, ವಿನಯಾತ್ ಯಾತಿ ಪಾತ್ರತಾಂ, ಪಾತ್ರತ್ವಾತ್ ಧನಮಾಪ್ನೋತಿ, ಧನಾತ್ ಧರ್ಮಂ ತತಃ ಸುಖಂ. ಈ ಸುಭಾಷಿತಕ್ಕೆ ಸಮರ್ಪಕವಾದಂತಹ ವ್ಯಕ್ತಿ ಅದು ಇರುವುದಿದ್ರೆ ಅದು ನಮ್ಮ patla ಭಾಗವತ. ಅವರ ಈ ಒಂದು ವರ್ಚಸ್ಸಿನಿಂದ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಇಂದು ಈ Yakshadhruva Patla Foundation ಹತ್ತು ವರ್ಷಗಳಲ್ಲಿ ಹದಿನಾರು ಕೋಟಿಗೂ ಮಿಗಿಲಾದಂತಹ ಸಹಾಯವನ್ನು ಮಾಡಿ ಇನ್ನೂ ಎತ್ತರಕ್ಕೆ ಅದು ಏರುತ್ತಾ ಇದೆ. Yakshadhruva ಧ್ರುವ ನಕ್ಷತ್ರದಂತೆ ಈ patla Foundation ಇನ್ನೂ ಗಗನಕ್ಕೆ ಮೇಲೇರಳಿ ಅದರ ಈ ಬೆಳವಣಿಗೆ ಬೆಳಕು ಇನ್ನೂ ಜಗತ್ತಿನೆಲ್ಲೆಡೆ ಪಸರಿಸಲಿ ಎಂದು ಆಶಿಸುತ್ತಾ ನನ್ನ ಎರಡು ಮಾತುಗಳನ್ನು ನಾನು ಆ ದೇವಿಯ ಚರಣಾರವಿಂದಗಳಿಗೆ ಸಮರ್ಪಿಸುತ್ತೇನೆ. ನನಗೆ ಕೊಟ್ಟಂತಹ ಈ ಸನ್ಮಾನ, ಮಾಡಿದಂತಹ ಈ ಸನ್ಮಾನವನ್ನು ನನ್ನ ಪೂಜ್ಯ ಗುರುಗಳಾದಂತಹ ಕೊರ್ಗಿ ವಿದ್ವಾನ್ ವೆಂಕಟೇಶ್ವರ ಉಪಾಧ್ಯಾಯರ ಚರಣ ಕಮಲಗಳಿಗೆ ಸಮರ್ಪಿಸುತ್ತೇನೆ.